ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ್ ನಡೆಸಿದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಹೇಳಿದರು. ಅದೇನೆಂದರೆ, ಭಾರತದ ಮೇಲೆ ಭವಿಷ್ಯದಲ್ಲಿ ಯಾವುದೇ ರೀತಿಯ ಭಯೋತ್ಪಾದನಾ ಕೃತ್ಯಗಳು ನಡೆದರೆ ಅದನ್ನು ಆಕ್ಟ್ ಆಫ್ ವಾರ್ ಅಂತ ಡಿಕ್ಲೇರ್ ಮಾಡಿ ಸೂಕ್ತ ಪ್ರತ್ಯುತ್ತರ ನೀಡಲಾಗುತ್ತೆ ಅನ್ನೋದು. ಮೊನ್ನೆ ಮೊನ್ನೆ ದೆಹಲಿಯಲ್ಲಿ ನಮ್ಮ ಭಾರತದ ಮೇಲಾಗಿರುವ ಭಯೋತ್ಪಾದನಾ ಕೃತ್ಯದ ಬಳಿಕ ಈಗ ಪಾಕಿಸ್ತಾನಕ್ಕೆ ಮತ್ತೆ ಭಾರತದ ಆಪರೇಷನ್ ಭೀತಿ ಶುರುವಾಗಿದೆ. ಆದರೆ ಈ ಸಲ ಭಾರತದ ಟಾರ್ಗೆಟ್ನಲ್ಲಿ ಕೇವಲ ಉಗ್ರರು ಮಾತ್ರ ಅಲ್ಲದೆ ಪಿಒಕೆಯನ್ನು ವಶಪಡಿಸಿಕೊಳ್ಳುವ ಗುರಿಯನ್ನು ಕೂಡ ಹೊಂದಿದೆ ಅನ್ನೋದು ತಜ್ಞರ ಅಭಿಪ್ರಾಯವಾಗಿದೆ. ನಮ್ಮ ಭಾರತ ಅದಕ್ಕೆ ಬೇಕಾಗಿರುವ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳೋದಕ್ಕೆ ಶುರು ಮಾಡಿದೆ. ಸ್ಕ್ರೀನ್ ಮೇಲೆ ನೀವು ಏಷ್ಯಾದ ಅತಿದೊಡ್ಡ ಸುದ್ದಿ ಮಾಧ್ಯಮವಾದ ಎ ಎನ್ ಐ ನ್ಯೂಸ್ ನೆಟ್ವರ್ಕ್ನ ಆರ್ಟಿಕಲ್ ನೋಡ್ತಾ ಇರ್ಬೋದು. ಭಾರತೀಯ ಸೇನೆ ಮತ್ತು ಭಾರತೀಯ ವಾಯುಸೇನೆಯು ಸುಮಾರು ಹದಿನಾರು ಲೇಸರ್ ವೆಪನ್ಗಳನ್ನು ಖರೀದಿ ಮಾಡುವುದಕ್ಕೆ ಮುಂದಾಗಿದೆ. ಅತಿ ಶೀಘ್ರದಲ್ಲಿ ಇದರ ಆರ್ಡರ್ನ್ನು ಕೂಡ ಪ್ಲೇಸ್ ಮಾಡಲಿದೆ. ಮುಂದಿನ ಕೆಲವೇ ತಿಂಗಳಲ್ಲಿ ಇಸ್ರೇಲ್ ದೇಶದ ಐರನ್ ಬೀಮ್ ಮಾದರಿಯ ಲೇಸರ್ ವೆಪನ್ಗಳು ಮೊದಲನೆಯ ಬಾರಿಗೆ ನಮ್ಮ ಭಾರತೀಯ ಸೇನೆಯ ಕೈ ಸೇರಲಿವೆ. ಈ ಲೇಸರ್ ವೆಪನ್ಗಳು ಬೇರೆ ಯಾವುದೂ ಅಲ್ಲ, ಕೆಲ ತಿಂಗಳ ಹಿಂದೆ ನಮ್ಮ ಭಾರತದ ರಕ್ಷಣಾ ಸಂಸ್ಥೆಯಾಗಿರುವ ಡಿ ಆರ್ ಡಿ ಒ ಸಂಸ್ಥೆಯು ಸಕ್ಸಸ್ಫುಲಿ ಟೆಸ್ಟ್ ಮಾಡಿದ್ದ ದುರ್ಗಾ ಲೇಸರ್ ವೆಪನ್ ಸಿಸ್ಟಮ್ ಇದು. ಇದು ಎಷ್ಟು ಘಾತಕ ಮತ್ತು ಪರಿಣಾಮಕಾರಿ ಅನ್ನೋದನ್ನು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಮೊದಲಿಗೆ ಇದರಿಂದ ನಮಗೆ ಎಷ್ಟು ಲಾಭ ಇದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಸ್ನೇಹಿತರೆ, ಭಾರತದಂತಹ ಶಾಂತಿಪ್ರಿಯ ದೇಶಗಳು ಯಾವತ್ತೂ ಯುದ್ಧವನ್ನು ಬಯಸುವುದಿಲ್ಲ. ಆದರೆ ಶತ್ರುಗಳು ಅನಿವಾರ್ಯತೆಯನ್ನು ಸೃಷ್ಟಿಸಿದಾಗ ಪ್ರತ್ಯುತ್ತರ ನೀಡದೆ ಇರೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯುದ್ಧದಲ್ಲಿ ಪ್ರಾಣಹಾನಿಯ ಜೊತೆಗೆ ಆಗುವ ಇನ್ನೊಂದು ಅತಿದೊಡ್ಡ ನಷ್ಟ ಅಂದರೆ ಅದು ಆರ್ಥಿಕ ನಷ್ಟ. ಶತ್ರು ದೇಶವು ಭಾರತದ ಮೇಲೆ ಸಣ್ಣ ಪುಟ್ಟ ಡ್ರೋನ್ಗಳಿಂದ ದಾಳಿಯನ್ನು ಮಾಡಿದರೂ ಕೂಡ ಅವುಗಳನ್ನು ಹೊಡೆಯೋದಕ್ಕೆ ನಾವು ಸಣ್ಣದಾದರೂ ಮಿಸೈಲನ್ನು ಲಾಂಚ್ ಮಾಡಬೇಕಾಗುತ್ತೆ. ಆದರೆ ಆ ಮಿಸೈಲ್ಗಳ ಬೆಲೆ ನಿಮಗೆಲ್ಲ ಗೊತ್ತೇ ಇರ್ಬೋದು. ಡ್ರೋನ್ಗಳಿಗಿಂತ ಗೈಡೆಡ್ ಮಿಸೈಲ್ಗಳ ಬೆಲೆ ನಾಲ್ಕು ಪಟ್ಟು ಹೆಚ್ಚಾಗಿರುತ್ತೆ. ದೇಶದ ಸುರಕ್ಷತೆಯ ವಿಷಯ ಬಂದಾಗ ಹಣವನ್ನು ಲೆಕ್ಕಿಸದೆ ಅನಿವಾರ್ಯವಾಗಿ ಏರ್ ಡಿಫೆನ್ಸ್ ಸಿಸ್ಟಮ್ನಿಂದ ಮಿಸೈಲನ್ನು ಲಾಂಚ್ ಮಾಡಲೇಬೇಕಾಗುತ್ತೆ. ಆದರೆ ಈ ದುರ್ಗಾ ಲೇಸರ್ ಏರ್ ಡಿಫೆನ್ಸ್ ಸಿಸ್ಟಮ್ನ ಕಥೆನೇ ಬೇರೆ. ನೀವು ಮೊಬೈಲ್ನಲ್ಲಿ ವಿಡಿಯೋ ಗೇಮ್ ಆಡಿದ ಹಾಗೆ ನಿಂತ ಸ್ಥಳದಿಂದಲೇ ಸುಮಾರು ಎರಡರಿಂದ ನಾಲ್ಕು ಕಿಲೋಮೀಟರ್ ದೂರ ಇರುವ ಡ್ರೋನ್ಗಳ ಬ್ಯಾಟರಿ, ಸೆನ್ಸರ್ ಮತ್ತು ಕಂಟ್ರೋಲ್ ಸಿಸ್ಟಮನ್ನು ಇದು ಕಣ್ಣ ರೆಪ್ಪೆ ಮಿಟುಕಿಸುವುದರ ಒಳಗೆ ಕೇವಲ ತನ್ನ ಲೇಸರ್ ಬೀಮ್ನಿಂದಲೇ ಸುಟ್ಟು ಕರಕಲಾಗುವಂತೆ ಮಾಡುತ್ತೆ. ಬರೇ ಒಂದು ನಿಮಿಷದಲ್ಲಿ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಡ್ರೋನ್ಗಳನ್ನು ಟಾರ್ಗೆಟ್ ಮಾಡಿ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಈ ಲೇಸರ್ ವೆಪನ್ ಸಿಸ್ಟಮ್ಗಳು ಹೊಂದಿರ್ತವೆ. ಇದಕ್ಕಿಂತಲೂ ದೊಡ್ಡ ಖುಷಿಯ ಸುದ್ದಿ ಏನು ಅಂದರೆ, ಇದನ್ನು ಬಳಸೋದಕ್ಕೆ ತಗುಲುವ ವೆಚ್ಚ ಕೇವಲ ಎಂಬತ್ತರಿಂದ ನೂರು ರೂಪಾಯಿ ವೆಚ್ಚದಲ್ಲಿ ನಾವು ಶತ್ರು ದೇಶಗಳ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಡ್ರೋನ್ಗಳನ್ನು ಹೊಡೆದುರುಳಿಸಬಹುದು.
ಇದನ್ನು ಬಳಸೋದಕ್ಕೆ ಖರ್ಚಾಗೋದು ಕೇವಲ ವಿದ್ಯುತ್ ಮಾತ್ರ. ಇದರ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಅಕ್ಯುರಸಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಲೈಟ್ನಿಂಗ್ ಸ್ಪೀಡ್ನಲ್ಲಿ ದಾಳಿ ಮಾಡುವ ಕಾರಣ ಒಂದು ಸಲ ಟಾರ್ಗೆಟ್ ಲಾಕ್ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳುವ ಚಾನ್ಸೇ ಇರೋದಿಲ್ಲ. ಇಂತಹ ಹದಿನಾರು ಲೇಸರ್ ವೆಪನ್ ಸಿಸ್ಟಮ್ಗಳನ್ನು ಭಾರತ ತನ್ನ ಗಡಿಯಲ್ಲಿ ನಿಯೋಜನೆ ಮಾಡಲಿದೆ ಅನ್ನೋ ಸುದ್ದಿಯನ್ನು ಕೇಳಿ ಈಗ ಪಾಕಿಸ್ತಾನ ತನ್ನ ತಲೆಯನ್ನು ಚಚ್ಚಿಕೊಳ್ಳುವ ಹಾಗಾಗಿದೆ. ಯಾಕಂದರೆ ತುರ್ಕಿ ಪಾಕಿಸ್ತಾನಕ್ಕೆ ವರ್ತಮಾನದ ಯುದ್ಧದಲ್ಲಿ ಡ್ರೋನ್ಗಿಂತ ಪರಿಣಾಮಕಾರಿ ಮತ್ತು ಅಗ್ಗದ ಅಸ್ತ್ರ ಬೇರೆ ಯಾವುದೂ ಇಲ್ಲ ಅನ್ನೋದನ್ನು ನಂಬಿಸಿ ಸಾವಿರಾರು ಡ್ರೋನ್ಗಳನ್ನು ಪಾಕಿಸ್ತಾನಕ್ಕೆ ಮಾರಾಟ ಮಾಡಿದೆ. ಈಗ ಆ ಡ್ರೋನ್ಗಳು ಭಾರತದ ಗಡಿ ದಾಟುವ ಮುನ್ನವೇ ಕರೆಂಟ್ ಹೊಡೆದ ಕಾಗೆಯ ಹಾಗೆ ಸುಟ್ಟು ಕರಕಲಾಗೋದು ಗ್ಯಾರಂಟಿ. ಡ್ರೋನ್ಗಳು ಮಾತ್ರ ಅಲ್ಲದೆ ಸಣ್ಣ ಗಾತ್ರದ ಮಿಸೈಲ್ಗಳನ್ನು ಕೂಡ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಈ ಲೇಸರ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಹೊಂದಿರ್ತವೆ. ಇವುಗಳ ಸಾಮರ್ಥ್ಯವನ್ನು ನೂರು ಕಿಲೋವ್ಯಾಟ್ನಿಂದ ಮುನ್ನೂರು ಕಿಲೋವ್ಯಾಟ್ಗೆ ಏರಿಕೆ ಮಾಡಿ ಎಲ್ಲ ರೀತಿಯ ಕ್ಷಿಪಣಿಗಳ ಜೊತೆಗೆ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಕೂಡ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಹೊಂದಿರುವ ನೆಕ್ಸ್ಟ್ ಜನರೇಷನ್ ಲೇಸರ್ ವೆಪನ್ ಸಿಸ್ಟಮನ್ನು ಅಭಿವೃದ್ಧಿಪಡಿಸುವ ಕೆಲಸವನ್ನು ಕೂಡ ನಮ್ಮ ಭಾರತದ ಡಿ ಆರ್ ಡಿ ಒ ಸಂಸ್ಥೆಯು ಈಗಾಗಲೇ ಶುರು ಮಾಡಿದೆ. ನಮ್ಮ ಭಾರತೀಯ ಸೇನೆಯ ಕೈಗೆ ಈ ದುರ್ಗಾ ಏರ್ ಡಿಫೆನ್ಸ್ ಸಿಸ್ಟಮ್ ಸಿಕ್ಕಿದ ಬಳಿಕ ಅಮೆರಿಕ, ಇಸ್ರೇಲ್, ಚೀನಾ ಮುಂತಾದ ಬೆರಳೆಣಿಕೆಯ ದೇಶಗಳಲ್ಲಿ ನಮ್ಮ ಭಾರತ ಕೂಡ ಲೇಸರ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಹೊಂದಿರುವ ಕೆಲವೇ ರಾಷ್ಟ್ರಗಳಲ್ಲಿ ಒಂದಾಗಲಿದೆ. ನಮ್ಮ ಭಾರತೀಯ ಸೈನಿಕರ ಆರ್ಮಿ ಬೇಸ್, ಏರ್ಪೋರ್ಟ್ ಮತ್ತು ಎಸ್ ಫೋರ್ ಹಂಡ್ರೆಡ್ನಂತಹ ದುಬಾರಿ ಏರ್ ಡಿಫೆನ್ಸ್ ಸಿಸ್ಟಮ್ಗಳ ಸುರಕ್ಷತೆಗಾಗಿ ಈ ಲೇಸರ್ ವೆಪನ್ಗಳನ್ನು ನಾವು ಬಳಕೆ ಮಾಡಬಹುದು. ಪಾಕಿಸ್ತಾನದಿಂದ ಪಿ ಒ ಕೆಯನ್ನು ವಶಪಡಿಸಿಕೊಳ್ಳುವ ಸಮಯದಲ್ಲಿ ಇದು ನಮಗೆ ತುಂಬಾನೇ ಅಗತ್ಯವಾಗಿ ಬೇಕಾಗುತ್ತೆ. ಯಾಕಂದರೆ ಈ ಲೇಸರ್ ಡಿಫೆನ್ಸ್ ಸಿಸ್ಟಮ್ಗಳು ಕಾಸ್ಟ್ ಎಫೆಕ್ಟಿವ್ ಆಗಿರುವ ಕಾರಣ ದೀರ್ಘಕಾಲದ ಯುದ್ಧದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಲಿವೆ. ಭಾರತದ ಮೇಲೆ ನಡೆಯುವ ಯಾವುದೇ ರೀತಿಯ ಭಯೋತ್ಪಾದನಾ ದಾಳಿಯನ್ನು ಆಕ್ಟ್ ಆಫ್ ವಾರ್ ಅಂತ ಪರಿಗಣಿಸುವುದಾಗಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ ಹೇಳಿದ್ದಾರೆ. ಆದರೂ ಕೂಡ ಮೊನ್ನೆ ದೆಹಲಿಯಲ್ಲಿ ನಡೆದ ರೆಡ್ ಫೋರ್ಟ್ ಬ್ಲಾಸ್ಟ್ನ ಬಳಿಕವೂ ಕೂಡ ನಮ್ಮ ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಹೊಡೆಯಲು ಯಾವುದೇ ರೀತಿಯ ಅರ್ಜೆನ್ಸಿಯನ್ನು ತೋರಿಸ್ತಾ ಇಲ್ಲ. ಇದರ ಅರ್ಥ ನಮ್ಮ ಭಾರತ ದೆಹಲಿ ಕಾರ್ ಸ್ಫೋಟದಲ್ಲಿ ಪಾಕಿಸ್ತಾನದ ಉಗ್ರರ ಕೈವಾಡ ಇರೋದನ್ನು ದಾಖಲೆ ಸಮೇತ ಜಗತ್ತಿನ ಮುಂದೆ ಪ್ರೂವ್ ಮಾಡಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು ಪಾಕಿಸ್ತಾನದ ಮೇಲೆ ಅತಿ ದೊಡ್ಡ ಮಟ್ಟದ ಸೈನ್ಯ ಕಾರ್ಯಾಚರಣೆಯನ್ನು ನಡೆಸಿ ಪಿ ಒ ಕೆಯನ್ನು ವಶಪಡಿಸಿಕೊಳ್ಳುವುದರ ಜೊತೆಗೆ ಪಾಕಿಸ್ತಾನಕ್ಕೆ ಇತಿಹಾಸದ ಅತಿ ದೊಡ್ಡ ಪಾಠವೊಂದನ್ನು ಕಲಿಸುವುದಕ್ಕೆ ಎಲ್ಲ ರೀತಿಯ ಪೂರ್ವ ತಯಾರಿಗಳನ್ನು ಮಾಡಿಕೊಳ್ಳುತ್ತಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ನಮ್ಮ ಭಾರತೀಯ ಸೇನೆಯ ಈ ದುರ್ಗಾ ಏರ್ ಡಿಫೆನ್ಸ್ ಸಿಸ್ಟಮ್ ಖರೀದಿಯ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಲೇಸರ್ ವೆಪನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.